ಸ್ವಾಮಿಗಳವರ ದಿವ್ಯಾರ ಚರಣಕಮಲದಲ್ಲಿ ಶ್ರೀ ಸಾಷ್ಟಾಂಗ ಪ್ರಣಾಮ ಸೇವೆ ಸಲ್ಲಿಸುತ್ತಾ, ಕೋಟಿ ಬ್ರಹ್ಮಾಂಡೊಡೆಯ ಸಮರ್ಥ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾಪ್ರಭುಗಳವರ ದಿವ್ಯ ರಚನೆ ಕಮಲದಲ್ಲಿ ಸತಸತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗಿರುವಂಥ ಮಠದನ್ನು ಭಾಳ ಪವಿತ್ರ ಭಕ್ತರ ಭಾವವಾಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಸಂಗತ್ ಪ್ರಭಾವ ಅಂತ ಇವತ್ತಿನ ವಿಷಯ. ಜೈಸ ಸಂಗ ವೈಸ ರಂಗ. ಸುಗಂಧವಾದದ್ದು, ಸುಂದರವಾದದ್ದು, ಅನಂತ ಅಪರಂಪಾರ ಮಹಾಂತ ಈ ಜನ್ಮ ಸಿಗದೆ ದುರ್ಲಭ, ನಮಗೆ ಸಿಕ್ಕಿದ್ದು ಬಹಳ ಅದ್ಭುತ ಅನಂತ. ಈ ಜನ್ಮ ಸಾರ ಬಹಳ ಅದ್ಭುತ. ಲಕ್ಷ ಚೌರ ಜನ್ಮ ನೋಡ್ತೇವೆ ನಾವು, ಬಟ್ ಲಕ್ಷ ಚೌರ ಜನ್ಮ ನೋಡೋದು ಬೇಕಾಗಿಲ್ಲ. ಸಂಘದ ಹಸ್ತ ನೋಡಿ ಚೆಕ್ ಮಾಡ್ತೇವೆ. ಯಾಕೆ ನಾವು ಲಕ್ಷ ತಿಳ್ಬೇಕು? ಯಾವ ಯಾವ ಜನ್ಮದಾಗ ಎಷ್ಟು ಕಷ್ಟ ಅದ ಯಾರಿಗೆ ಖೂನದ, ಯಾವ ಯಾವ ಜನ್ಮದಾಗ ಏನದ ಯಾರಿಗೆ ಗೊತ್ತದ. ಜೀವನದೊಳಗೆ ಹಿಂಗದಂತ ಕೇಳಿದ್ರೆ ಎರಡು ಕೊಂಡು ನೀರು ತಂತ ಪುಣ್ಯತೆ ಬರೋಬ್ಬರಿ ಎರಡು ಕೊಂಡು ನೀರು ತಗೊಂಬಂತ ನೀವು ಹೋಗ್ಬಿಟ್ಟು ಹೇಳೋ ಹೆಣ್ಮಗು ಬರ್ ತಗೊಂಬರ್ತಾವ. ಜೀವನದೊಳಗೆ ಹಿಂಗದಂತ ಕೇಳಿದ್ರೆ ಲಕ್ಷ ಜನ್ ಲಕ್ಷ ಚೌರ್ಯನ್ ಜನ್ಮದ ನಾವು ಮಾತಾಡ್ತೀವಿ. ಬಹಳಷ್ಟು ಮಂದಿ ಅಂತೀವಿ, ಸಿಕ್ಕ ಜನ್ಮ ಎಲ್ಲ ಮಾಡಾಕ ಇದು ಎಲ್ಲ ಮಾಡ್ಬೇಕ, ಮತ್ತಿದು ಹೋಯ್ತು, ಮತ್ತೆ ಯಾನ್ ಮಾಡಕ್ ಬಂದೇವಪ್ಪ, ಎಲ್ಲ ಮಾಡ್ಬೇಕು, ಎಲ್ಲ ಮಾಡಿ ನೋಡ್ಬೇಕು. ಅಂಬರ್ ಹಂಗೆ ಅಂತವ, ಅಂಬರ್ ಅಂತ ಅಂಬರು ತಿಳ್ದಂತವ, ಅನುಭವ ಮಾಡಂತವ, ಜನ್ಮ ಹಚ್ಚಿ ಶೋಧನ ಸಾಧನೆ ಮಾಡಿ ಹೇಳಿ ಹೇಳ್ತಾವ. ಹಿಂಗೆ ಹೇಳಲ್ಲ. ನಾಲ್ಕು ವೇದ ಆರು ಶಾಸ್ತ್ರ ಅಠರ ಪುರಾಣ ಹಿಂಗೆ ಹೇಳಲ್ಲ ನಮ್ಗೆ. ಜೀವನ ಒಂದು ಸಾಧು ಸಂತರು ಎಲ್ಲ ಜೀವನ ಮುಡುಕಟ್ಟಿಕ್ಯಾವ ಲೋಕಶಿಲೆ ಲೋಕ ಉದ್ಧಾರ ಅಂತ ತಿಳ್ಕೊಂಡು ಸುಮ್ಮನೆ ಹೇಳತ್ತಿಲ್ಲ. ಹಾ, ನಿಮಗ್ ಕಾಣ ಕಳ್ಳು ಕಾಣತ್ತಿಲ್ಲ ಬೇಕಂದ್ರೆ ಯಾಕೆ ಕಳ್ಳು ಕಾಣತ್ತಾವ? ಕಳ್ಳು ಒಳಗೆ ನಮ್ಮ ಒಳಗೆ ಸಂಘದ ಪ್ರಭಾವ ನಮ್ಗೆ ಚಲೋ ಇಲ್ಲ. ಸಂಘದ ಪ್ರಭಾವ ಚಂದ ಇಲ್ಲ, ನಮ್ಮ ಜೀವನದ ಜಗ ಕಳ್ಳು ಕಾಣತ್ತದ. ಕಳ್ಳು ನಾವಿದ್ದೇವಿ. ಅಪ್ ಅಪ್ ಮುಚ್ಕೊಂಡು ರೊಕ್ಕ ಒಯ್ದೇವಿ, ಅಪ್ ಮುಚ್ಕೊಂಡು ತಂಗಿ ಮುಚ್ಕೊಂಡು ರೊಕ್ಕ ಒಯ್ದೇವಿ, ಅಣ್ಣ ಮುಚ್ಕೊಂಡು ಒಯ್ದೇವಿ, ಅವು ಮುಚ್ಕೊಂಡು ಒಯ್ದೇವಿ, ಅವು ಧಮಕಿ ಹಾಕಿದೇವಿ. ಕಡ್ಡಿ ಮಾಡ್ದೇವಿ, ಜೋಳ ಮಾಡ್ದೇವಿ, ಹಿಟ್ಟು ಮಾಡ್ದೇವಿ, ಅಕ್ಕಿ ಮಾಡ್ದೇವು, ಜೋಳ ಮಾಡ್ದೇವು, ಇವೆಲ್ಲ ಮಾರ್ದೇವು. ಮಾರಬೇಕು ತಿನ್ಬೇಕು, ಮಾರಬೇಕು ತಿನ್ಬೇಕು. ರಾತ್ರಿ ಬಾರ ಏಕ್ ಬಜೆಗೆ ದಾವತ್ ಮಾಡ್ಬೇಕು, ಬಿರಿಯಾನಿ ಬೀರ್ ಹೊಡಿಬೇಕು. ಊರ್ ಮಂದಿ ಕಳ್ಳರು, ಊರ್ ಮಂದಿ ಗುಡ ದೇವ್ರ ಕಳ್ಳು, ಮಾರವ್ರ ಕಳ್ಳರು, ಇವೆಲ್ಲ ಜಗದಾಗಿದ್ದಂಥ ವಸ್ತು ಕಳ್ಳರೇ ಇವೆಲ್ಲ.
ಅನ್ನೊಂದು ಜನ್ಮದ ಪುಣ್ಯ ಬೇಕಿದ್ದಕ್ಕೆ ಅನ್ನೊಂದು ಜನ್ಮ ಪುಣ್ಯದ್ರ ಮಾತ್ರ ಸಿಗ್ಲಾ ಸಾಧ್ಯ ಅದ. ಈ ಮಾನವ ಜನ್ಮವರೆಗೂ ಸುಮ್ಮನೆ ಸಿಗ್ಲಾ ಸಾಧ್ಯ ಇಲ್ಲ. ಪುಣ್ಯನೇ ಬೇಕು. ಪುಣ್ಯ ಇಲ್ಲ ಜೀವನದಾಗ ಅಧೋಗತಿ, ದುಃಖ, ದಲಿಂದ್ರ, ಒಂದಕ್ಕೊಂದು ದಿಕ್ಕಿಲ್ಲ. ಸಂಗತ್ ಪ್ರಭಾವ ಪಾರಸ್ करे सोने समान, संत करे अपने समान। ಪಾರಸ್ करे सोने समान, ಸಂತ करे अपने ಸಮಾನ. ಯಾವಾಗ ಪರಸ್ಕಲ್ ನಾವ ನೋಡಿಲ್ರಿ, ಆದ್ರೆ ಅನ್ನನ್ ಕೇಳಿದೆ, ಪರಸ್ಕಲ್ ಯಾವಾಗ ಕಬ್ಬಿಣಕ್ಕೆ ಹತ್ತದೋ ಕಬ್ಬಿಣ ಬಂಗಾರ ಇತ್ತು ಅಂತ. ಪರಸ್ಕಲ್ ಯಾವಾಗ ಕಬ್ಬಿಣಕ್ಕೆ ಹತ್ತ ಕಬ್ಬಿಣ ಬಂಗಾರ ಇತ್ತು ಅಂತ. ಬಟ್ ಪರಸ್ಕಲ್ ನಾ ಹೆಂಗಿದ್ದ ಪರಸ್ಕಲ್ ನಿಂದ ಮಾಡ್ಕೊಂಡಿಲ್ಲ ಅಂತ. ನಾ ಹೆಂಗಿದ್ದ ನಮ್ಮ ಶಿಷ್ಯ ಮಗ ಆ ಬುದ್ಧಿ ಬರಲಿ, ಆ ಬರಲಿ, ಜನ್ಮ ಸಾರ್ಥಕ ಮಾಡಿ ಸಾಧನೆ ಮಾಡಲಿ ಅಂತ ಸಂತರೊಳಗೆ ಆ ಕಳಕಳಿ ಹೊರತ ಜಗದ ಯಾರು ಇಲ್ಲ ಸಾಧ್ಯ ಇಲ್ಲ. ಸಂಘದ ಸ್ವಲ್ಪ ಪ್ರಭಾವ ಜೀವನದೊಳಗೆ ಭಾಳ ತೈಸ್ ನೈಸ್ ಮಾಡಾಕ್ತದ. ಸಂಘ ನಮ್ಮ ಜೀವನಕ್ಕೆ ಭಾಳ ಬೆಲೆ ಮಹತ್ವ ಅದ, ಅದು ಗೊತ್ತ ರಾಂಗ್ ಬಿ ಅದ. ಸಂಘದ ಪ್ರಭಾವ ಜೀವನ ಧನ್ಯ ಅದ ಅಂದ್ರೆ ಅಧನ್ಯ ಅದ. ಸಂಘದ ಪ್ರಭಾವ ಜೀವನದಾಗ ಏನೇನು ಬಸ್ತದ, ಜೀವನ ಇಡೀ ಜೀವನ ಸಾರ್ ಚೇಂಜ್ ಆಯ್ತದ. ಒಂದು ಸ್ಥಾನ ಮುಕ್ತಿ ಕೇಂದ್ರ ಅದ, ಒಂದು ಸ್ಥಾನ ಅದು ಗೊತ್ತದ. ಒಂದು ಸಂಘದ ಪ್ರಭಾವದ ಇಸ್ಪಿಟ್ ಆಡು, ಬಾಕಿ ಮಾಡ್ಕೊ, ಹೆಣ್ಣು ಮಕ್ಕಳು ಕೂಡಿ ಒಂದಕ್ಕೊಂದು ದಿಕ್ಕಲ್ದು ಅಂತ ಹೇಳ್ಬಾರ್ದು. ಇದು ಬಿ ಸಂಘದ ಪ್ರಭಾವ. ಒಂದು ಕಡೆ ಬಿಲ್ಡಿಂಗ್ ಛತ್ ಕಟ್ಟಿ, ಬಿಲ್ಡಿಂಗ್ ಹಾಕಿ ಛತ್ ಕಟ್ಟಿ, ಮನೆ ಹಾಕಿ, ಮನೆ ಕಟ್ಟಿ ಛತ್ ಹಾಕಿ ಹೆಣ್ಣು ಮಕ್ಕಳು ಸುಕೊಂಡು ಜಿಂದಾಗಿ ಕಾರ್ ಮೋಟರ್ ಇಟ್ಕೊಂಡು ಅದು ಬಿ ಅದ, ಅದು ಬಿ ಸಂಘದ ಪ್ರಭಾವನೇ. ನಮ್ಮ ಜೀವನದೊಳಗೆ ಸಂಘ ಹಿಂಗದ ಅಂತ ಕೇಳಿದ್ರೆ ಯಾವ ಮನುಷ್ಯ ಸರಿ ಕುಡಿತಾನೋ, ಸರಿ ಕೊಂಡ ಅಂದ್ರೆ ಅವ್ನ ಕಿಡ್ನಿ ಫೇಲ್ ಆಯ್ತದ, ಲಿವರ್ ಫೇಲ್ ಆಯ್ತದ. ಲಿವರ್ ಫೇಲ್ ಮೇಲೆ ನಾವು ನಮ್ಮ ಸಣ್ಣ ಮಸ್ತಕ್ ಫೇಲ್ ಇರ್ತದೆ. ಸಣ್ಣ ಮಸ್ತಕ್ ಸಣ್ಣ ಮಸ್ತಕ್ ಫೇಲ್ ಐತೆ ಅಂದ್ರೆ ನಮ್ಮ ಕೈಕಾಲು ತಂತನ ಬಿದ್ದೈತವ. ಯಾರ ಜೀವನದೊಳಗೆ ಸಣ್ಣ ಮಸ್ತಕ್ ಕೆಲಸ ಕೊಡ್ತಂದ್ರೆ ಮಾತು ಮುಗೀತು, ಅವನ ಜೀವನ ವ್ಯರ್ಥ ಐತೆ, ಭೂಮಿ ಭಾರ. ಹಾಂ, ಒಂದು ಎರಡನೇ ಕೈಕಾಲು ಇರ್ಲಾರ ನಡೀತದ, ಆದ್ರೆ ಮಸ್ತಕ್ಕೆ ನಮ್ಮ ಜೀವನದಾಗ ಜೀರೋ ಐತಂದ್ರೆ ಮಾತು ಖತಮ್. ಸರಿಯಾಗಿ ಮಾಡ್ತಂತ ಕೇಳಿದ್ರೆ ಮಸ್ತಕ್ ಲಾಕ್ ಮಾಡ್ತದೆ. ಮಸ್ತಕ್ ಲಾಕ್ ಮಾಡಿ ಮಸ್ತಕ್ ಲಾಕ್ ಆಯ್ತು ಮಾತು ಮುಗೀತು, ಲಿವರ್ ಫೇಲ್ ಐತೆ, ಲಿವರ್ ಫೇಲ್ ಐತೆ ಮಾತು ಮುಗಿದು ಎರಡು ಕಾಲು ಹೋಯ್ತಾವ, ಅನ್ನ ಉಂಬಲ್ಲ, ಖತಮ್ ಮಾತು. ಜಗದಾಗ ಹೇಳಿ ಮಾತು ಕೇಳಿ ಒಬ್ಬನು ಗಲತ್ ವಿಚಾರ ಮಾಡ್ಸೋ ಮಾತು ಕೇಳಿ ನಾವು ಸಂಗತ್ ಮಾಡಿ ಜೀವನ ಬರ್ಬಾದ್ ಮಾಡಿರ್ತೀವಲ್ಲ, ಇದಕ್ಕೆ ನಾವು ಎಂಥ ಅಧರ್ಮ ಇದ್ದೇವೆ, ಎಂಥ ಅಜ್ಞಾನ ಇದ್ದೇವೆ. ಜನ್ಮ ಯಾರಪ್ಪನ ಸಿಗ್ ಯಾರಪ್ಪನ ಕೇಂದ್ರ ಇಲ್ಲ ಇದು, ಯಾರ ಕಬ್ಜಾ ಇಲ್ಲ ಇದು, ಇದು ಯಾರ್ದಿಲ್ಲ. ನಾವು ಕೇತ್ರ.
शराब पीता हूँ गम भुनाले भुनाने के वास्ते ಅಂತ, पीता हूँ गम भुनाने के वास्ते, जीना है तो जरूर पीना जरूरी ಅಂತ. ಏನು ಮಾತು ಇವೆಲ್ಲ? ಅವು ಮಾತು ನಾವು ಭಾಳ ಟೆಕ್ನಿಕ್ ಭಾಳ ಐಡಿಯಾ ಅಂತೀವಿ ನಾವು ಇಲ್ಲಿ ಕುಂತು. ಜೀನಾ ಆಯ್ತು ಪೀನಾ ಜರೂರಿ ಅಂತ. ಏ ಕಳ್ಳೂರೇ, ಅವ ಕಳ್ಳ ನೀ ಅನ್ಕೊಂಡು ನೀ ಕಳ್ಳ. ಅವ ಕಳ್ಳ ಮಾಡ್ರೆ ಮನೆ ರೊಕ್ಕ ಇಲ್ಲಿತನ, ಸುಳ್ಳು ಮಾತು ಹೇಳ್ರೆ ಮನೆ ರೊಕ್ಕ ಇಲ್ಲಿತನ. ಹೋಯ್ ಸಾಬ್ರೆ, ಕಾಣಿಕೆ ಮಾಡ್ರೆ ಸುಳ್ಳು ಮಾತು ಹೇಳ್ರೆ ಮನೆಗೆ ರೊಕ್ಕ ಇಲ್ಲಿತನ. ಬಟ್ ನಾವು ಜೀವನಕ್ಕೆ ನಾವು ಇದ್ದಿ ನಾವು ಅವ್ನ ಮಾತು ಕೇಳೋ ಜೀವನ ಬರ್ಬಾರಲ್ಲತ್ತದ. ಎಚ್ಚರಿಕೆ ಆಗಿ ಇನ್ನ ಟೈಮ್ ಅದು ಜನ್ಮ ಸಿಗಲ್ಲ ಮತ್ತೆ. ನಮ್ಮ ಅಪ್ಪನ ಜಾಗ್ರಿಲ್ಲ ಮತ್ತೆ. ಮರಳಿ ಮರಳಿ ಹುಟ್ಟು ಬರ್ಲಾಕ ಹುಲ್ಲು ಬೀಜನೆಲ್ಲ ತುಳಿದು ಕೊಡಬೇಡ ಸುಮ್ಮ. ಯಾಕಂತ ಜಗದಾಗ ನಾವು ಮಳೆ ಬಂತು ಹುಲ್ಲು ಸಿಗಿತ್ತು, ಮತ್ತು ಬಿಸಿಲು ಬಿತ್ತು ಹೋಯ್ತು, ಮತ್ತು ಮಳೆ ಬಿತ್ತು ಸಿಗಿತ್ತು. ನಮ್ಮ ಅಪ್ಪನ ಜಾಗರಿಲ್ಲ, ಅದು ಬಿತ್ತಲ್ಲಂಗತ್ತಿಲ್ಲ. ಮಳೆ ಬಿದ್ದರೆ ಸಾಕು ಹುಲ್ಲು ಸಿಗ್ತದೆ. ಹಂಗಲ್ಲ ಇದು. ಈ ಜನ್ಮ ಸಿಗ್ಬೇಕಾದ್ರೆ ಭಾಳ ಜನ್ಮದ ಪುಣ್ಯ ಬೇಕಾಗಿರ್ತದೆ. ಅದಕ್ಕೆ ಮನ್ಸಿಗೆ ಬಂದಿದ್ದು ಮಾಡಿ ಎಲ್ಲ ಸಾರ್ಥಕ ಅಂತ ಅನ್ಲಾಕ ಹೋಗ್ಬೇಡ. ಇವತ್ತಿನ ಸದ್ಯಕ್ಕೆ ಪ್ರಭಾವ ಹಿಂಗೆ ಬಿದ್ದಂತ ಕೇಳಿದ್ರೆ ಹರ ವ್ಯಕ್ತಿ ಪ್ರಭಾವ ಅದ, ಪುಣ್ಯದ ಅಷ್ಟ. ಗುಡ್ಯಾಗ ಹೋರಿ, ಗುಡ್ಯಾಗ ಬರೀ ಪ್ರಭಾವ. ಅವು ಹೋಗೋಣ ಯಾವ ಹೋಗೋಣ ಪನ್ನಾಸ್ ರೂಪಾಯಿ ಶಂಬರ್ ರೂಪಾಯಿ ಹಾಕ್ತಾವ. ಆಗಿನ ಈಗ ಆರ್ಥಿಕ ಬಸ್ತಾವ, ಆಡೆ ಗಂಟೆ ಗಣ ಗಣ ಗಂಟೆ ಹೊಸ್ತಾವ, ಮ್ಯಾಗ ಟೋಪಿ ಇರ್ತಾವ, ಇರ್ತದೆ ಏನ ಆಂಧ್ರ ಕಡೆದಾಗ ಎರಡು ಪಾದ ಮ್ಯಾಗ ಅವು ಇರ್ತಾವ ಡಿಸೈನು ಮ್ಯಾಗ ಮತ್ತೆ ಶಂಬರ್ ಹಾಕ್ಬೇಕು. ಯಾ ಹೋದ್ರೆ ಆರತಿ ನಿಮ್ಮ ಅಪ್ಪನ ಜಾಗ ಆರತಿ ಭಗವಂತ ನಂಬ್ಸ್ಲಕ್ ಕುಂತಾನೆ, ನಾವು ಆರತಿ ಮಾಡಕ್ಕಾಗಿ ನಾವು ಈ ಹೊಟ್ಟೆ ತಿಪ್ಪಲದು. ಇವತ್ತು ಇವತ್ತಿನ ಇವತ್ತಿನ ಮಾರ್ಕೆಟ್ದಾಗ ಗಾಯಿ ಗೋಮಾತೆ ಸಲ್ಯಾಕ ಇಷ್ಟು ಅನ್ಯಾಯ ನಡೆದ, ಅಟ್ ಅನ್ಯಾಯ ನಡೆದ. ಅಲ್ಲಿ ಇರ್ಲಾಕ ನಾಲ್ಕು ಆಕಳು ಬೆಳಗ್ಗೆ ಗೋಮಾತಾ ಅಂತ ಬಿಲ್ ಎಬ್ಸ್ಬಿಡ್ತಾವೆ, ಕರೋಡ ಕರೋಡ ರೂಪಾಯಿ, ಲಾಖ ಲಾಖ ರೂಪಾಯಿ ತಿಂಬದು. ಇವತ್ತು ಎದೋ ಪಟ್ಟಿ ಮಾಡಿ ಜೀವನದೊಳಗೆ ಪಟ್ಟಿಯಲ್ಲಿ ನಾವು ನಾವು ತಿಂಬೋದಕ್ಕೆ ಹೇಳೋದು ಒಬ್ರದ್ದು, ತಿಂಬೋದು ಒಬ್ರದ್ದು. ದೇವ್ರ ಪಟ್ಟಿ ಮಾಡ್ತೇವೆ ಊರು ತುಂಬ, ಊರು ತುಂಬ ದೇವ್ರ ಪಟ್ಟಿ ಮಾಡಿ ಸುಮ್ಮನೆ ನಿಮಿತ್ತ ಖರ್ಚು ಮಾಡಿ ಬಾಕಿದ ಅರ್ಧ ಫಿಫ್ಟಿ ಫಿಫ್ಟಿ ಮನೆಗೆ ಇರ್ತೇವೆ. ನಿಮ್ಮ ಅಪ್ಪು ತಪ್ಪಲ್ಲ, ಒಂದಕ್ಕೆ ಹತ್ತು ಬಿಡ್ಬೇಕಾಗ್ಯದ. ಒಬ್ಬನ ಒಬ್ಬಂದು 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 ಬಾಯಿ ಬಿಡ್ಬೇಕಂದ್ರೆ ಸಣ್ಣ ಮಾತಿಲ್ಲ ಇದು, ಭಾಳ ಪಾಪ ಅದ ಇದು. ಒಬ್ಬ ಮನುಷ್ಯನ ಗರೀಬ್ ಮನುಷ್ಯ ಅದ, ಅವ್ನ ಪ್ಲಾಟ್ ನಾವು ಹಡಪ್ ಮಾಡ್ತೀವಿ, ಅವ್ನ ರೊಕ್ಕ ಹಡಪ್ ಮಾಡ್ತೀವಿ. ಹಾಂ, ಆ ಟೈಮಿಗೆ ಯಾರು ನೋಡಿದಲ್ಲಿ ಓಕೆ, ಅದ್ರ ಅದ್ರದ್ದು ಪರಿಣಾಮ ಒಂದಿಲ್ಲ ಹತ್ತು ಸಲ ಪಡಿಸ್ಬೇಕತ್ತ. ಒಂದಕ್ಕೆ ಹತ್ತು ಬಡ್ಡಿಯಾಗಿ ಬರ್ತದ, ಒಂದಾಗಿ ಬರಲ್ಲ. ಇವತ್ತು ಪ್ರಭಾವ ನಮ್ಮಲ್ಲಿ ಹಿಂಗೆ ಬಿದ್ದಂತ ಕೇಳಿದ್ರೆ ಲೆಕ್ಕ ಇಲ್ಲ. ನಾವು ಯಾರಿಗೆ ಬಿಟ್ಟು ನೋಡಿದ್ದೇವೆ ರೊಕ್ಕ ಸಲ್ಯಾಕ? ಎತ್ತಿನ ಎತ್ತಕ್ಕೆ ಹೋಗಲ್ಲ, ರೊಕ್ಕ ಬೇಕಿಲ್ಲ ರೀ. ರೊಕ್ಕ ನಿಮಿತ್ತ ನಡೀತದ, ರಂಗ್ ಬಿರಂಗಿ ಸುಮ್ಮ ನಿಮಿತ್ತ. ಒಂದು ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ಮತ್ತೆ ಭೋಗಿಸ್ಬೇಕಾಗಿ ನಿಮ್ಮ ಅಪ್ಪು ತಪ್ಪಲ್ಲ. ಮನಿತೆ ಮಾಡಿದ ಎಂದೂ ಬೆವರು ಸುಟ್ಟಿ ಮನಿತೆ ಮಾಡಿದ ಎಂದೂ ಕರಗಲ, ಕರಗ ಹೋಗಿಲ್ಲ, ಹೋಗ್ಲಕ್ಕೂ ಸಾಧ್ಯ ಇಲ್ಲ. ಎದು ಫ್ರೀ ಬಂದದೋ, ಎದು ಮೆಹನತಿ ಮಾಡಲು ಬೆವರು ಸುರಿಸಲು ಬಂದದೋ ಎಂದೂ ನಮ್ಮಲ್ಲಿ ಇಲ್ಲ ಸಾಧ್ಯ ಇಲ್ಲ. ಪುಣ್ಯಾತ್ಮಗಳೇ, ಸಂಗತ್ ಪ್ರಭಾವ ಜೀವನ ಬಹಳ ಹಾಳೈತೆ. ಎದು ಪುಣ್ಯದ ಪಾಪ ಗೊತ್ತಿಲ್ಲ. ನಾವು ಹ್ಯಾಂಗ ಒಂದು ಸರ ಸರಿ ಸರಿಕೊಂಡಿ ಮನುಷ್ಯ ನಶದ ಹೆಂಗಿರ್ತಾನೋ ಜೀವನ ನಾವೆಲ್ಲ ನಶದಾಗಿದ್ದೇವೆಲ್ಲ.
ನಸ ಇರ್ಬೇಕು ಚಂದದ ಇಲ್ಲಂತಿಲ್ಲ, ನಸದ ಇರ್ಬೇಕು, ನಿಶಾ ನಸ ಇದ್ರೆ ಓಕೆದ. ಅದ ಜೀವನೊಳಗೆ ಯಾವ ನಶೆ ಇರ್ಬೇಕು ಜೀವನಕ್ಕೆ? ಭಕ್ತಿ ನಶೆ ಇರಬೇಕು, ಮುಕ್ತಿ ದ್ವಾರ ನಶೆ ಇರಬೇಕು, ಮುಕ್ತಿ ಹೊಂದ್ಬೇಕಂದ್ರೆ ನಶೆ ಇರಬೇಕು. ಈ ಜೀವನ ಸಾರದ ನಸ ನಸನ ಎಲ್ಲ ನಸನೇವ ನಸದ ನಸ. ನಿಶಾ ಜೀವನದಾಗ ಬರ್ಬರ್ ಮಾಡಕ್ಕೆ ನಶೆ ಬೇರೆ ನಿಶೆ ಬೇರೆ ಬೆಳಕಂದ್ರೆ ನಿಶಾ ಜೀವನದಾಗ ಪುಣ್ಯಾತ್ಮಳೆ ಜೀವನ ಸಿಕ್ಕಿದ್ದಕ್ಕೆ ಬಹಳ ಸರಿ. ಇವತ್ತು ಒಬ್ಬರು ಮಾತು ಕೇಳೋರು ನಾವು ಜೀವನದಾಗ ಪಾಪ ಪ್ರಾಪ್ತಿ ಮಾಡತ್ತೀವಿ. ನಾವು ಎಂದು ತಿಳಿದು ನೋಡೋ ಜೀವನದಾಗ ಏನು ಪ್ರಾಪ್ತಿ ಮಾಡ್ತಿಲ್ಲ. ಯಾವಾಗ ನಾವು ತಿಳಿಯಾಕ ಶುರು ಮಾಡ್ತೇವೆ ಭಾಳ ಉಳ್ಯಾಕ ಉಳ್ಯಾಕ ಭಾಳ ಉಳಿತದ. ಅದು ತಿಳಿಲಿಲ್ಲ ಅಂದ್ರೆ ಜೀವನ ಉಳ್ಯಾಕ ಏನು ಸಾಧ್ಯ ಇಲ್ಲ. ಈ ಜನ್ಮದ ಮರ್ಮ ಭಾಳ ಶ್ರೇಷ್ಠ ಅದ. ಹೌದು, ಬಚ್ಚಲ್ ಕುಂಡ ನೀರು ಇರ್ತಾವ ಮನೆ ಸನ್ಯಾಕ. ಈಗ ನಾವು ಎಲ್ಲಿ ಬಚ್ಚಲ್ ಮುಳುಗೋಗಿ ಬಿಡ್ರಿ, ಮನೆ ಮೈ ತೊಗೊಂಡು ನೀರು ಹೊರಗೆ ಬಿಡ್ತಿದ್ದು. ಒಂದು ಇದು ಇಟ್ಟು ಚಳಿ ಕಡೆ ಖುಷಿ ಹೊಡ್ತಿ ಅದು ನೀರು ನೀರು ಇರ್ತಾವ, ತಿಳಿ ತಿಳಿ ಇರ್ತಾವ. ಬಟ್ ಆ ನೀರಿಗೆ ನಾಯಿ ಬಿಟ್ಟು ಯಾರಿಗೂ ಕುಡಿಯಲ್ಲ, ಎಂದೂ ಪೂಜೆ ಮಾಡುವುದಿಲ್ಲ ಯಾರೂ. ನಿಳಿ ತಿಳಿದು ತ್ವಾ ನೀರು ಎಂದು ಆ ನೀರು ಜನ್ಮ ಸಾರ್ಥಕ ಸಾಧನೆ ಮಾಡೋ ಕೋಶಿಶ್ ಮಾಡು, ಉದ್ಧಾರ ಮಾಡು. ಮಸ್ತ್ ಸಿಗಲ್ಲ, ಸಿಕ್ಕಿದ್ದಕ್ಕೆ ಉಪಯೋಗ ಮಾಡು. ಸಂಘದ ಪರ್ವವನ್ನು ಬಹಳ ಚೇಂಜ್ ಆಗಿರಲಿ. ಸಂಘ ಜೀವನಕ್ಕೆ ಸಂಘ ಅದ್ಭುತ ಎಲ್ಲ ಸಾಧ್ಯದ. ಈ ಥರ ಹಚ್ಕೊಂಡು ಖುಷಿ ಹೋಯ್ತದ, ನಿಮ್ತೆ ಪುರ್ತಕ್ಕೆ ಇರ್ತದೆ, ಒಂದು ಗಂಟೆ ಎರಡು ಗಂಟೆ ಮೂರು, ಅದು ಭೀ ಗಾಳಿ ಎತ್ತಿತ್ತ ಅದು ಹೋಯ್ತದ. ಅದ್ರ ಜೀವನದೊಳಗೆ ಬೆವರ್ಸುಟಿ ಕರ್ಮ ಮಾಡೋಂಥ ವ್ಯಕ್ತಿ ಈ ಥರ ಜನ್ಮ ಜನ್ಮಾಂತರ ಪರ ಇರ್ತದೆ ಹೊರತು ಎಂದೂ ಹೋಗಲ್ಲ ಸಾಧ್ಯ ಇಲ್ಲ. ಮನೆ ನಾವು ಈ ಥರ ಹಚ್ಕೋತೀವಿ, ಮಂದಿ ಗಮನಕ್ಕೆ ಬರಲ್ಲ, ಕೇಳ್ತೇವೆ ಒಂದು ಗಂಟೆ ತನಕ. ಅದು ಭೀ ಗಾಳಿ ಎದ್ದು ಬಿಡ್ತು, ಅತ್ತೆ ಹೋಯ್ತು, ಅದು ಉಲ್ಟ. ಅದು ಎಲ್ಲಕ್ಕಿಂತ ಸರ್ವಶ್ರೇಷ್ಠ. ಯಾನ್ ಈ ಥರ ಪ ಮಹತ್ವದ ಅಂತ ಕೇಳಿದ್ರೆ ಇದು ನಮ್ಮ ಶರೀರದೊಳಗೆ ಇದ್ದಂಥ ತಾಕತ್ತೊಳಗೆ ರಕ್ತದೊಳಗೆ ನಾವು ಸತ್ಯಕ್ಕಾಗಿ ದುಡಿದು ನಾವು ಯಾವ ಕರ್ಮ ಮಾಡ್ತೀವಿ, ಬೆವರು ಸುಟ್ಟು ನಾವು ಕೆಲಸ ಮಾಡ್ತೀವಿ, ಒಳ್ಳೆ ಕರ್ಮ ಮಾಡ್ತೀವಿ, ಆ ಕರ್ಮದ ಸುಗಂಧ ಹೀಟ್ ಹೋಯ್ತು ಅಂತ ಕೇಳಿದ್ರೆ ಜನ್ಮ ಜನ್ಮಾಂತರ ಜನ್ಮ ಜನ್ಮಾಂತರ ಎಂದೂ ಸಲ್ಲೆ ಸಾಧ್ಯ ಇಲ್ಲ. ಜನ್ಮದ ತಿಳ್ಕೊಂಡು ಭಾಳ ಅದ, ತಿಳಿದ ಜೀವನ ಏನಿಲ್ಲ. ಸಂಘದ ಪ್ರಭಾವ ಅದ್ಭುತ ಅನಂತ ಸರ್ವ ಸಂಘದ ಪ್ರಭಾವ ಶಾಂತಿ ತೃಪ್ತಿ ಮಹಾತ್ಮ ಮಹಾಂತ ಸಂಘದ ಪ್ರಭಾವ ಜೀವನ ಅಧೋಗತಿ ಪ್ರಾಪ್ತಿ, ದುಃಖ ಪ್ರಾಪ್ತಿ, ಜೀವನದಾಗ ಶಾಂತಿ ಅಶಾಂತಿ ಭಾಳ ದುಃಖ. ಭಾಳ ಹೊತ್ತಾಗಿ ತಾವೇ ಮುಕ್ತಿವಂತರಾಗಲಿ, ಶಕ್ತಿವಂತರಾಗಲಿ. ಸಮರ್ಥ ಗುರುನಾಥ ಯಲ್ಲಾಲಿಂಗ ಸಿದ್ಧಲಿಂಗ ಸಿದ್ದರಾಮ ನಮ್ಮ ಎಲ್ಲರ ಮನೆ ಸದಾ ನಂದಾದೀಪ ಉರಿಲಿ. ಸರ್ವೇ ಜನ ಸುಖನೇ ಭವಂತು. ಎರಡು ಮಾತು ಹೇಳಿ ಮಾತಿಗೆ ವಿರಾಮ ಕೊಡ್ತೀನಿ. ಶರಣೋ ಶಂಕರ.